ಯಾರನ್ನೇ ಭೇಟಿಯಾದರೂ ಅವರ ಜೊತೆ ನೀವು ಇದೇ ನನಗಿರೋ ಕೊನೆಯ ಅವಕಾಶ ಅನ್ನೋ ಹಾಗೆ ಮಾತಾಡಿ. ಅದು ಜೀವನನ ಪರಿವರ್ತಿಸುತ್ತೆ. ಅಂದ್ರೆ ಯಾರ ಜೊತೆನೂ ಮಾತನಾಡಿದಾಗ ಕೊನೆ ಸಲ ಆಗಬಹುದು, ನಿಮ್ಮಿಂದ, ಅವರಿಂದ ಅಥವಾ ಪರಿಸ್ಥಿತಿಯಿಂದಾಗಿ ಆ ಸಾಧ್ಯತೆ ಬರಬಹುದು. ಯಾರ ಜೊತೆನೂ ಇದೇ ಕೊನೆಯ ಬಾರಿ ಮಾತನಾಡಿದ್ರೆ ಹೇಗೆ ಮಾತಾಡ್ತೀರಿ? ಖಂಡಿತ ಪ್ರಜ್ಞಾಪೂರ್ವಕವಾಗಿ ಮಾತಾಡ್ತೀರಿ. ಇವೆಲ್ಲ ನೀವು ಅಳವಡಿಸಿಕೊಳ್ಳಬಹುದಾದ ಸರಳ ಸಾಧನಗಳು. ಪ್ರತಿ ಸಲ ಯಾರನ್ನೂ ಭೇಟಿಯಾದಾಗ ಮೊದಲನೆಯದಾಗಿ ಒಬ್ಬ ವ್ಯಕ್ತಿಯಾಗಿ, ಅವರು ಯಾರೇ ಆಗಿರಲಿ, ಆದರೆ ಒಂದು ಜೀವವಾಗಿ ಅವರು ನಿಮ್ಮ ಹಾಗೆ ಇರ್ತಾರೆ. ನಿಮ್ಮಂತೆಯೇ ಒಂದು ಜೀವ, ಬೇರೆ ಅಲ್ಲ. ವ್ಯಕ್ತಿಯಾಗಿ ನಾನು ನೀವು ಭಿನ್ನ, ಆದರೆ ಜೀವವಾಗಿ ನಾವೆಲ್ಲ ಒಂದೇನೆ. ಇದನ್ನ ನೆನ್ಪಿಟ್ಕೊಳ್ಳಿ. ಅವರಿಗೆ ಏನು ಹೇಳುವಾಗ ಇದೇ ಕೊನೆ ಸಲ ಅಂತಾದ್ರೆ ಅವ್ರ ಜೊತೆ ಹೇಗೆ ವರ್ತಿಸ್ತೀರಿ, ಹೇಗೆ ಮಾತಾಡ್ತೀರಿ? ಎಷ್ಟು ತನ್ಮಯರಾಗಿ ಮಾಡ್ತೀರೋ ಹಾಗೆ ಮಾಡಿ. ಇವೆಲ್ಲ ಸರಳ ವಿಧಾನಗಳು ವಿವಶತಾಪೂರ್ಣ ಮತ್ತು ಅಪ್ರಜ್ಞಾಪೂರ್ವಕ ವರ್ತನೆಗಳಿಂದ ಪ್ರಜ್ಞಾಪೂರ್ವಕ ವರ್ತನೆಯೆಡೆಗೆ ಸಾಗೋಕೆ. ನೀವು ಹೆಚ್ಚೆಚ್ಚು ಪ್ರಜ್ಞಾಪೂರ್ವಕರಾದಷ್ಟು ಜೀವನ ಹೇಗಾಗತ್ತೆ ಅಂದ್ರೆ ನಿಮ್ಮ ಜೀವನದ ನಿರ್ಮಾತೃ ನೀವೇ ಆಗ್ತೀರಿ. ನಿಮಗೆ ಬೇಕಾದ ಹಾಗೆ ವಿಧಿಯನ್ನ ಮಾಡಿಕೊಳ್ತೀರಿ. ನಿಮಗೆ ಬೇಕಾದ್ದನ್ನ ನಿರ್ಮಿಸಿಕೊಳ್ಳೋ ಸಾಮರ್ಥ್ಯ ಮೂಲಭೂತವಾಗಿ ಇರೋದು ನೀವೆಷ್ಟು ಪ್ರಜ್ಞಾಪೂರ್ವಕರಾಗಿದ್ದೀರಿ ಅನ್ನೋದರಲ್ಲಿ, ನಿಮ್ಮ ಯೋಚನೆಯಲ್ಲಿ, ಕಾರ್ಯಗಳಲ್ಲಿ, ಮಾತುಗಳಲ್ಲಿ. ನೀವು ಮಾಡೋ ಎಲ್ಲದರಲ್ಲೂ ಇದು ಸಾಧ್ಯವಾದರೆ ನಿಮ್ಮ ಜೀವನದಲ್ಲಿ ನೀವು ಮಾಡೋ ಕೆಲಸಗಳು ಹೆಚ್ಚೆಚ್ಚು ಪ್ರಜ್ಞಾಪೂರ್ವಕವಾಗ್ತಿದ್ದ ಹಾಗೆ, ಅದನ್ನ ಹೆಚ್ಚಿಸಿದ್ರೆ ಹೆಚ್ಚಿಸುತ್ತಾ ಹೋದ ಹಾಗೆ ನಿಮ್ಮ ಜೀವನ ನೀವಂದುಕೊಂಡ ಹಾಗೆ ಆಗ್ತಾ ಹೋಗುತ್ತೆ. ನಿಮ್ಮ ವಿಧಿ ನೀವು ಅಂದುಕೊಂಡ ಹಾಗೆ ಆಗತ್ತೆ. ಇದನ್ನ ಸಾಕಾರಗೊಳಿಸೋಣ.